ಪವಿತ್ರನು ಶಕ್ತಿ ರೂಪನು.
ನಮಸ್ತೆ, news karnataka 1 ಟಿವಿಗೆ ಸ್ವಾಗತ. ಈ ದಿನದ ದೇವನಹಳ್ಳಿ ತಾಲೂಕಿನ ಚನ್ನರಾಯಪಟ್ಟಣ ಹೋಬಳಿ ಯಲಿಯೂರು ಗ್ರಾಮದಲ್ಲಿ ಬೆಳೆ ಬಿಂಬ ಕ್ಷೇತ್ರೋತ್ಸವ ಮತ್ತು ವಿಜ್ಞಾನಿಗಳ ಸಂವಾದ ಕಾರ್ಯಕ್ರಮ ನಡೆಸಿದ ಸುದ್ದಿ ನಿಮ್ಮ news karnataka 1 ಟಿವಿಯಲ್ಲಿ ವೀಕ್ಷಿಸಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ಯಲಿಯೂರು ಗ್ರಾಮದ ರೈತ ನಾಗರಾಜುನವರ ಜಮೀನಿನಲ್ಲಿ ಬೆಂಗಳೂರು ಕೃಷಿ ವಿಶ್ವವಿದ್ಯಾನಿಲಯ, ಗಾಂಧಿ ಕೃಷಿ ವಿಜ್ಞಾನ ಕೇಂದ್ರ ಬೆಂಗಳೂರು, ಕೃಷಿ ತೋಟಗಾರಿಕೆ, ರೇಷ್ಮೆ, ಮೀನುಗಾರಿಕೆ ಹಾಗೂ ಪಶುಸಂಗೋಪನೆ ಇಲಾಖೆಗಳು, ದೇವನಹಳ್ಳಿ ಕೃಷಿ ವಿಜ್ಞಾನ ಕೇಂದ್ರ, ಹಾಡೋನಹಳ್ಳಿ, ದೊಡ್ಡಬಳ್ಳಾಪುರ ಗ್ರಾಮ ಪಂಚಾಯಿತಿ, ಯಲಿಯೂರು ದೇವನಹಳ್ಳಿ ತಾಲೂಕು ಹಾಲು ಉತ್ಪಾದಕರ ಸಹಕಾರ ಸಂಘ, ಮೂರು ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘ ನಿಯಮಿತ ಇವರುಗಳ ಸಂಯುಕ್ತಾಶ್ರಯದಲ್ಲಿ ಅಂತಿಮ ವರ್ಷದ ಬಿಎಸ್ಸಿ ಆನರ್ಸ್ ಕೃಷಿ, ಬಿಎಸ್ಸಿ ಆನರ್ಸ್ ಕೃಷಿ ವ್ಯವಹಾರ ಮತ್ತು ನಿರ್ವಹಣೆ, ಬಿಟೆಕ್ ಕೃಷಿ ಇಂಜಿನಿಯರ್ ಮತ್ತು ಬಿಎಸ್ಸಿ ಆನರ್ಸ್ ಆಹಾರ ವಿಜ್ಞಾನ ಮತ್ತು ಪೋಷಣೆ ಗ್ರಾಮೀಣ ಕೃಷಿ ಕಾರ್ಯಕ್ರಮದ ಅಂಗವಾಗಿ ಬೆಳೆ ಬಿಂಬ ಕೃಷಿ ಮೇಳ, ವಸ್ತು ಪ್ರದರ್ಶನ ಮತ್ತು ವಿಚಾರಗೋಷ್ಠಿ ಇಂದು ಯಲಿಯೂರು ಗ್ರಾಮದ ಬಸ್ ನಿಲ್ದಾಣದ ಮುಂಭಾಗದಲ್ಲಿ ಆಗಮಿಸಿದ ಗಣ್ಯರು ಹಾಗೂ ವಿದ್ಯಾರ್ಥಿಗಳು, ರೈತರು ಸಮ್ಮುಖದಲ್ಲಿ ಜ್ಯೋತಿಯನ್ನ ಬೆಳಗಿಸಿ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿದರು. ಬೆಳೆಬಿಂಬ ಕೃಷಿ ಮೇಳ, ವಸ್ತು ಪ್ರದರ್ಶನ ಮತ್ತು ವಿಚಾರಗೋಷ್ಠಿಗೆ ಜ್ಯೋತಿ ಬೆಳಗಿಸಿದ ಬೆಂಗಳೂರು ಕೃಷಿ ವಿಶ್ವವಿದ್ಯಾನಿಲಯ ವಿಸ್ತರಣಾ ನಿರ್ದೇಶಕರಾದ ಡಾಕ್ಟರ್ ವೈಎನ್ ಶಿವಲಿಂಗಯ್ಯರವರು ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿ ಮಾತನಾಡಿ, 30/7/2025ರಂದು ನಾಗರಾಜುರವರ ಜಮೀನಿನಲ್ಲಿ ಭೂಮಿಯನ್ನ ತಾಯಿಯಂತೆ ಪೂಜಿಸಿ ಆಕೆಯ ಆಶೀರ್ವಾದವನ್ನ ಪಡೆದು ರೈತರು ಸಹಭಾಗಿತ್ವ ತಂತ್ರಜ್ಞಾನ ಪ್ರಾತ್ಯಕ್ಷತೆ ತಾಲೂಕಿನಲ್ಲಿ ಬಿತ್ತನೆ ಮಾಡುವ ಮೂಲಕ ಚಾಲನೆಯನ್ನ ನೀಡಲಾಯಿತು. ಈ ಗ್ರಾಮದಲ್ಲಿ 3 ತಿಂಗಳು ನಮ್ಮ ವಿಕಾಸದಲ್ಲಿ 52 ಗುಂಪು ಚರ್ಚೆಗಳು, ಅದರಲ್ಲಿ 15 ಪದ್ಧತಿ ಪ್ರಾತ್ಯಕ್ಷತೆ ಪ್ರಮುಖವಾಗಿ ರಿಟೇಕ್ ಪ್ರಾತ್ಯಕ್ಷತೆ ಪ್ರಮುಖವಾಗಿ ಬಿತ್ತನೆ ಪೂರ್ವ ಬೀಜೋಪಚಾರ, ಮಣ್ಣು ಮಾದರಿ ತೆಗೆಯುವ ವಿಧಾನ, ಅಣಬೆ ಬೇಸಾಯ, ಕನಿಷ್ಠ ಬೆಂಬಲ ಬೆಲೆ, ಕಿಸಾನ್ ಕ್ರೆಡಿಟ್ ಕಾರ್ಡ್, ಹಿಪ್ಪು ನೇರಳೆಯಲ್ಲಿ ಟ್ರೇಪ್ಸ್ ಹಾಗೂ ಮಿಟ್ಸ್ ನಿಯಂತ್ರಣ, ಬೀಜಾಮೃತ ಹಾಗೂ ಜೀವಾಮೃತ, ಸಮಗ್ರ ರೋಗ ನಿರ್ವಹಣೆ, ಕಾಂಪೋಸ್ಟ್ ತಯಾರಿಕೆ ಮತ್ತು ಇನ್ನೂ ಹಲವು ವಿಷಯಗಳ ಕುರಿತು ಗುಂಪು ಚರ್ಚೆ ಸಭೆ ಮತ್ತು ಪದ್ಧತಿ ಪ್ರಾತ್ಯಕ್ಷತೆಯನ್ನ ಮಾಡಲಾಯಿತು. ಜಾಥಾದೊಂದಿಗೆ ಮೊಳಕೆ ಒಡೆದ ಶಿಬಿರ ಇಂದು ಬೆಳೆಬಿಂಬದಲ್ಲಿಯೂ ಬಿಟ್ಟಿದೆ. ಸುಧಾರಿತ ಬೇಸಾಯ ಪದ್ಧತಿಗಳನ್ನು ರೈತರಿಗೆ ತೋರಿಸುವ ಸಲುವಾಗಿ 76 ವಿವಿಧ ಬೆಳೆಗಳು ಹಾಗೂ ತಂತ್ರಜ್ಞಾನವನ್ನ ಸೇರಿದಂತೆ 88 ತಾಂತ್ರಿಕತೆಗಳನ್ನ ನಾಗರಾಜುರವರು ಜಮೀನಿನಲ್ಲಿ ಬೆಳೆಯಲಾಗದೆ ಸಿರಿಧಾನ್ಯಗಳು, ಗುಂಡು ವಿಭಾಗದಲ್ಲಿ 7 ಬೆಳೆಗಳು, ಪೌಷ್ಟಿಕ ಕೈತೋಟ 15 ಬೆಳೆಗಳು, ಸೊಪ್ಪಿನ ಸೈನ್ಯದಲ್ಲಿ ಧನ್ವಂತರಿ ತೋಟದಲ್ಲಿ 8 ಬೆಳೆಗಳು, 7 ಬಗೆಯ ಎಣ್ಣೆ ಕಾಳುಗಳು, 10 ಬಗೆಯ ದ್ವಿದಳ ಧಾನ್ಯಗಳು, ಮೇಲಿನ ಮಡಿಲು ವಿಭಾಗದಲ್ಲಿ 6 ಬೆಳೆಗಳು, ಹಸಿರೆಲೆ ಗೊಬ್ಬರಕ್ಕೆ ಸೆಣಬು, ದಯಾಂಚ, ವೆಲ್ವೆಟ್ ಬೀನ್, ಏರೋಬಿಕ್ ಮತ್ತು ಗೊಬ್ಬರದ ಘನವೈಭವ ವಿಭಾಗದಲ್ಲಿ ಮೂರು ಬಗೆಯ ಗೊಬ್ಬರ ತಯಾರಿಕಾ ಮಾದರಿ, ಸಾವಯವ ಹೊದಿಕೆಗಳು, ಕೃಷಿ ಹೊಂಡ, ಅಜೋಲ ತೊಟ್ಟಿ, ಅಂತರ್ಜಲ ಮರುಪೂರಣ, ಸಮಗ್ರ ಕೃಷಿ ಪದ್ಧತಿ, ಕಿರು ಜಲಾನಯನ ಮಾದರಿ, ಕೃಷಿ ಯಂತ್ರೋಪಕರಣಗಳು ಪ್ರದರ್ಶನವನ್ನು ಮಾಡಲಾಗಿದೆ.
ಮಣ್ಣು ಪರೀಕ್ಷೆನ ರೈತರಿಗೆ ಮಾಡೋದ್ರ ಬಗ್ಗೆ ಅರಿವು ಮೂಡಿಸೋದು ಮತ್ತೆ ಆ ಫಲಿತಾಂಶನ ಕೊಡೋದು, ಸಮಸ್ಯೆಗಳು ಏನಿದೆ, ಯಾವ ಅಂಶ ಕಡಿಮೆ ಇದೆ, ಕೊರತೆ ಇದೆ, ಅದನ್ನ ರೈತರಿಗೆ ಚರ್ಚಾ ಸಭೆಗಳ ಮುಖಾಂತರ ರೈತರಿಗೆ ತಿಳಿಸುವಂತ ಒಂದು ಕಾರ್ಯಕ್ರಮ ಆಗುತ್ತೆ. ಅದೇ ರೀತಿ ಪ್ರತಿಯೊಂದು ಬೆಳೆಗಳ ಬಗ್ಗೆನೂ ಅವರು ಚರ್ಚಾ ಸಭೆಗಳನ್ನು ಮಾಡಿ ರೈತರಿಗೆ ಮಾಹಿತಿಯನ್ನ ಕೊಡ್ತಾರೆ. ಮತ್ತೆ ಮಾರುಕಟ್ಟೆ ಬಗ್ಗೆ ಮಾಹಿತಿ ಆಗ್ಬೋದು, ಅಥವಾ ವಿವಿಧ ವಿಷಯಗಳ ಬಗ್ಗೆ ಮಾಹಿತಿಯನ್ನ ಕೊಡ್ತಾರೆ. ಇದ್ರ ಜೊತೆಗೆ ಕೆಲವೊಂದು ವಿಶೇಷ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡ್ತಾರೆ. ಪಶು ಚಿಕಿತ್ಸಾ ಶಿಬಿರ ಆಗ್ಬೋದು, ಅಥವಾ ಏನು ಇದೇ ಪ್ರಥಮ ಬಾರಿಗೆ ಏನು ರೈತರಿಗೆ, ರೈತ ಮಹಿಳೆಯರಿಗೆ ಚಿಕಿತ್ಸಾ ಶಿಬಿರವನ್ನು ಏರ್ಪಡಿಸಿದ್ದು. ಮತ್ತೆ ಆ ಒಂದು ಕಾರ್ಯಕ್ರಮಗಳ ಜೊತೆಯಲ್ಲಿ ನಮ್ಮ ತಂತ್ರಜ್ಞಾನಗಳು, ವಿಶ್ವವಿದ್ಯಾಲಯ ತಂತ್ರಜ್ಞಾನಗಳನ್ನ ಪ್ರಾತ್ಯಕ್ಷಿಕೆ ಮುಖಾಂತರ ತೋರಿಸೋದಕ್ಕೋಸ್ಕರ ವಿದ್ಯಾರ್ಥಿಗಳೇ ರೈತರ ತಾಕಿನಲ್ಲಿ ಸುಮಾರು 40-45 ತಂತ್ರಜ್ಞಾನಗಳನ್ನ, ಪ್ರಾತ್ಯಕ್ಷಿಕೆಗಳನ್ನ ಬೆಳೆದಿದ್ದಾರೆ, ತಳಿಗಳನ್ನ ಬೆಳೆದಿದ್ದಾರೆ. ಆ ಬೆಳೆಯ ಕೊನೆ ಹಂತವಾಗಿ ಇವತ್ತು ಏನು ಕ್ಷೇತ್ರೋತ್ಸವ ಅಂತ ಹೇಳಿ ಕಾರ್ಯಕ್ರಮ ಮಾಡಿದೀವಿ. ಈ ಕ್ಷೇತ್ರೋತ್ಸವದಲ್ಲಿ ರೈತರಿಗೆ ಆ ವಿವಿಧ ಬೆಳೆಗಳ ಏನು ಯಾವ ರೀತಿ ಬೆಳೆಗಳು ಬೆಳೆದಿದ್ದಾರೆ ಅನ್ನೋದನ್ನ ನೋಡೋದಿಕ್ಕೆ ಅವಕಾಶ, ಮತ್ತೆ ವಿದ್ಯಾರ್ಥಿಗಳಿಗೆ ತಾವು ಬೆಳೆದ ಬೆಳೆಗಳನ್ನ ಫಲಿತಾಂಶನ ನೋಡಿದಾಗ ಅವರಿಗೆ ತೃಪ್ತಿ ಸಿಗುತ್ತೆ. ಸೊ ನಮ್ಮ ಉದ್ದೇಶ ವಿದ್ಯಾರ್ಥಿಗಳಿಗೆ ನಮ್ಮ ಎರಡು ತತ್ವಗಳು ಏನಿದೆ, ಮಾಡಿ ಕಲಿ ನೋಡಿ ಕಲಿ, ಆ ತತ್ವಗಳಲ್ಲಿ ಆತ್ಮವಿಶ್ವಾಸ ಮೂಡಿಸೋದು, ಮತ್ತೆ ಮುಂದಿನ ದಿನದಲ್ಲಿ ಅವರು ಅತ್ಯುತ್ತಮ ವಿಸ್ತರಣಾ ಕಾರ್ಯಕರ್ತರಾಗಿ ಯಾವುದೇ ಇಲಾಖೆನ ಸೇರಿದಾಗ ಕೆಲಸ ಮಾಡಲಿ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಮಾಡಿರೋದು. ಇದ್ರ ಜೊತೆನಲ್ಲಿ ವಿದ್ಯಾರ್ಥಿಗಳು ಪ್ರತಿ ದಿವಸ ಇಬ್ಬರು ವಿದ್ಯಾರ್ಥಿಗಳು ರೈತ ಸಂಪರ್ಕ ಕೇಂದ್ರಕ್ಕೆ ಭೇಟಿ ನೀಡ್ತಾರೆ. ಆ ಭೇಟಿ ನೀಡುವಂತ ಸಂದರ್ಭದಲ್ಲಿ ಅಲ್ಲಿ ರೈತರ ಜೊತೆ ಚರ್ಚೆ ಮಾಡೋದಾಗ್ಬೋದು, ಅಥವಾ ಪರಿಕರಗಳ ವಿತರಣೆ ಆಗ್ಬೋದು, ಅಥವಾ ಅಲ್ಲಿ ರೈತರ ಸಮಸ್ಯೆಗಳಿಗೆ ಕಾರಣ ಬಂದಾಗ ಅವರಿಗೆ ಪರಿಹಾರ ಕೊಡುವಂಥದ್ದು. ಮತ್ತೆ ಏನು ಈ ಇತ್ತೀಚಿನ ದಿನದಲ್ಲಿ ಸರ್ಕಾರದಿಂದ ಏನು ಬಿಡುಗಡೆ ಆಗಿದೆ ಬೆಂಬಲ ಬೆಲೆ, ಆ ಬೆಂಬಲ ಬೆಲೆಗಳ ಬಗ್ಗೆ ಮಾಹಿತಿಯನ್ನ ಸಂಗ್ರಹಿಸೋದು, ಅದನ್ನ ರೈತರಿಗೆ ಹಳ್ಳಿನಲ್ಲಿ ಎಲ್ಲಾ ರೈತರಿಗೂ ತಿಳಿಸೋದು. ಈ ಒಂದು ವಿಶೇಷ ಕಾರ್ಯಕ್ರಮದ ಮುಖಾಂತರ ಏನು 90 ದಿವಸ ವಿದ್ಯಾರ್ಥಿಗಳು ಈ ಹಳ್ಳಿನಲ್ಲಿದ್ದಾರೆ, ಅವರು ಪರಿಪೂರ್ಣವಾಗಿರ್ತಾರೆ, ಮತ್ತೆ ಎಲ್ಲಾ ಕೌಶಲ್ಯಗಳನ್ನ ಕಲ್ತಿರ್ತಾರೆ. ಮುಂದಿನ ದಿನದಲ್ಲಿ ಅವರು ಅತ್ಯುತ್ತಮ ಒಂದು ಏನು ವಿಸ್ತರಣಾ ಕಾರ್ಯಕರ್ತರಾಗಿ ಯಾವುದೇ ಇಲಾಖೆಯಲ್ಲಿ ಕೆಲಸ ಮಾಡೋದಕ್ಕೆ ಸಾಧ್ಯ ಆಗುತ್ತೆ ಅನ್ನೋ ಒಂದು ಉದ್ದೇಶದಿಂದ ಈ ವಿಶ್ವವಿದ್ಯಾನಿಲಯ ಪ್ರತಿ ವರ್ಷ ಈ ಕಾರ್ಯಕ್ರಮವನ್ನ ಮಾಡ್ತಾ ಇದೆ. ಈ ಕಾರ್ಯಕ್ರಮದಲ್ಲಿ ಏನು ಈ ಹಳ್ಳಿಯ ಜನ, ಯಲಿಯೂರು ಗ್ರಾಮದ ಜನರು ಏನು ಸಹಕಾರ ಕೊಟ್ಟಿದ್ದಾರೆ, ಅದಕ್ಕೆ ವಿಶ್ವವಿದ್ಯಾನಿಲಯ ಚಿರಋಣಿಯಾಗಿರ್ತದೆ. ಇದೇ ರೀತಿಯ ಕಾರ್ಯಕ್ರಮಗಳನ್ನ ಮುಂದಿನ ದಿನದಲ್ಲಿ ಬೇರೆ ಹಳ್ಳಿಗಳಲ್ಲೂ ಮಾಡ್ತೀವಿ.
ರೈತರು ನಮಗೆ ವಿದ್ಯಾರ್ಥಿಗಳಿಗೆ ಉಳ್ಕೊಳ್ಳೋದಕ್ಕೆ ವಸತಿ ವ್ಯವಸ್ಥೆಗಳ ಕೊಟ್ಟರೆ ಖಂಡಿತ ಎಲ್ಲ ಹಳ್ಳಿಗಳನ್ನ ನಾವು ಮುಂದಿನ ದಿನಗಳಲ್ಲಿ ನಾವು ಈ ಕಾರ್ಯಕ್ರಮ ಹಮ್ಮಿಕೊಳ್ತೀವಿ. ಜೊತೆಗೆ ಏನ್ ನಮ್ಮ ಕೃಷಿ ವಿಶ್ವವಿದ್ಯಾನಿಲಯ ನವೆಂಬರ್ 13ರಿಂದ 16ರವರೆಗೆ ಏನು ಕೃಷಿ ಮೇಳ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಕೃಷಿ ಮೇಳ ಕಾರ್ಯಕ್ರಮದಲ್ಲಿ ಸುಮಾರು 25ರಿಂದ 30 ಲಕ್ಷ ಜನ ಭಾಗವಹಿಸ್ತಾ ಇದ್ದಾರೆ. ದೇವನಹಳ್ಳಿ ಮತ್ತು ಎಲ್ಲ ಸುತ್ತಮುತ್ತ ಗ್ರಾಮದ ರೈತರು, ರೈತ ಮಹಿಳೆಯರು ಭಾಗವಹಿಸಿ ಪ್ರಯೋಜನ ಪಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಕೇಳ್ತೀನಿ.
ಇನ್ನು ಬೆಳೆಬಿಂಬ ಕೃಷಿ ಮೇಳ ವಸ್ತು ಪ್ರದರ್ಶನ ಮತ್ತು ವಿಚಾರಗೋಷ್ಠಿಗೆ ವಿಜಯಪುರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ದಿನ್ನೂರು ವೆಂಕಟೇಶ್ ರವರು ಜ್ಯೋತಿಯನ್ನ ಬೆಳಗಿಸಿ ಮಾತನಾಡಿದರು.
ಕೃಷಿ ವ್ಯವಹಾರ ಮತ್ತು ನಿರ್ವಹಣೆ, ಬಿಟೆಕ್ ಕೃಷಿ ಇಂಜಿನಿಯರ್, ಆನರ್ಸ್ ಮತ್ತು ಆಹಾರ ವಿಜ್ಞಾನ, ಪೋಷಣೆ, ಗ್ರಾಮೀಣ ಕೃಷಿ ಕಾರ್ಯಕ್ರಮದ ಕಾರ್ಯಕ್ರಮ. ಗ್ರಾಮೀಣದಲ್ಲಿ ಗ್ರಾಮೀಣ ಕೃಷಿ ಯಾವ ರೀತಿ ಇರುತ್ತೆ ಅನ್ನೋದು ಈ ಒಂದು ವಿದ್ಯಾರ್ಥಿಗಳ ಇಲ್ಲಿ ಬಂದು 90 ದಿನಗಳ ಕಾಲ ಈ ಒಂದು ಕಾರ್ಯಕ್ರಮವನ್ನ ನಡೆಸ್ಕೊಟ್ಟಿದ್ದಾರೆ ತಮ್ಮ ಊರಲ್ಲಿ. ಅದಕ್ಕೆ ಒಂದು ಬೆಳೆ ಬಿಂಬ ಅನ್ನೋ ಒಂದು ಶೀರ್ಷಿಕೆ ಇಟ್ಟು ಕೃಷಿ ಮೇಳ ಮತ್ತು ವಸ್ತು ಪ್ರದರ್ಶನ ಹಾಗೂ ವಿಚಾರಗೋಷ್ಠಿ ಒಂದು ಸಂಕೀರ್ಣ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿ ಇನ್ನು ಇನ್ನೊಂದು ಮತ್ತೊಂದು ಏನಿಂದ್ರ ನೀವು ಅದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ, ಮತ್ತೆ ಇನ್ನೊಂದು ಮಾತು ಹೇಳ್ಬೇಕಂದ್ರೆ, ನೀವು ಈ ಒಂದು ಕಾರ್ಯಕ್ರಮ ಇಂಥ ಒಂದು ಯಲಿಯೂರು ಗ್ರಾಮದಲ್ಲಿ ಆಯೋಜನೆ ಮಾಡಿ ಇಲ್ಲಿ ಸಿದ್ಧತೆಗೊಳಿಸಿ ಆಯ್ಕೆ ಮಾಡಿದ್ದಕ್ಕೆ ನಿಮಗೆ ನಾನು ವಂದನೆಗಳನ್ನು ಅರ್ಪಿಸ್ತಾ ಇದ್ದೀನಿ. ಯಾಕಂದ್ರೆ ಅದು ಎಲ್ಲ ಎಲ್ಲ ಊರುಗಳಲ್ಲಿ ನಾವು ಹೇಳಕ್ಕಾಗಲ್ಲ ಮಾತು. ಯಲಿಯೂರಂದ್ರೆ ಒಂದು ವಿಶೇಷತೆ ಇದೆ, ಯಲಿಯೂರಂದ್ರೆ ಒಂದು ಅರ್ಥ ಇದೆ, ಯಲಿಯೂರಂದ್ರೆ ಸಹಕಾರ ಇದೆ, ಒಂದು ಒಗ್ಗಟ್ಟಿದೆ. ಇಲ್ಲಿನ ರೈತರಂತವ್ರು ಇಡೀ ತಾಲೂಕಲ್ಲೇ ಎಷ್ಟು ಹಾಲು ಉತ್ಪಾದನೆ ಮಾಡ್ತಾ ಇರ್ತಕ್ಕಂಥ ಯಾವ್ದಾದ್ರು ಊರಿದ್ರೆ ಅತಿ ಹೆಚ್ಚು ರಾಸುಗಳನ್ನ ಇಟ್ಟಿದ್ದಾರೆ ಅಂದ್ರೆ ಯಲಿಯೂರು. ಅತಿ ಹೆಚ್ಚು ಕುರಿ ಸಾಗಾಣಿಕೆ ಮಾಡ್ತಾ ಇದ್ದಾರೆ ಅಂದ್ರೆ ಅದು ಯಲಿಯೂರು. ಮತ್ತೆ ಕೋಳಿ, ಇನ್ನೊಂದು ಮತ್ತೊಂದು ಬೆಳೆಗಳು ಬರೀ ಏನ್ ನೀವು ರೇಷ್ಮೆ ಇದಕ್ಕೆ ಇಲ್ಲಿ ಇದಾಗಿಲ್ಲ. ಈಗ ಇತ್ತೀಚೆಗೆ ಎಲ್ಲ ದಾಳಿಂಬೆ ಬೆಳೀತಾ ಇದ್ದಾರೆ, ದ್ರಾಕ್ಷಿ ಬೆಳೀತಾ ಇದ್ದಾರೆ, ತರಕಾರಿಗಳು ಬೆಳೀತಾ ಇದ್ದಾರೆ, ಹೂವು ಬೆಳೀತಾ ಇದ್ದಾರೆ. ಆದ್ರಿಂದ ಇಂಥ ಒಂದು ಗ್ರಾಮ ನೀವು ಬೇಕಾದ್ರೆ ಎಲ್ಲಿ ಬೇಕಾದ್ರೆ ಓಡಾಡ್ಕೊಂಡ್ ಬನ್ನಿ, ತಾವು ನಿಮ್ಮ ಯೂನಿವರ್ಸಿಟಿ ಹೇಳ್ತೀನಿ. ಇಂಥ ಗ್ರಾಮ ನೀವು ಆಯ್ಕೆ ಮಾಡಿಕೊಂಡು ಮೊದಲಿಗೆ ನಿಮ್ಗೆ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಇಲ್ಲಿ ತಮಗೆ ಗೊತ್ತಿದ್ದಂಗೆ ಇದು ಇಲಾಖೆಯವರಿಗೆ ಮತ್ತೆ ನಮ್ಮ ರೈತರಿಗೆಲ್ಲ ಇಲ್ಲಿ ಕಷ್ಟ ಸುಖ ಗೊತ್ತಿದೆ. ಇತ್ತೀಚೆಗೆ ಸ್ವಲ್ಪ ನೀರು HN ಅಲ್ಲಿ ಬಂತು, ಇದೇ ಯಲಿಯೂರು ಭಾಗ ಈ ಕಡೆ ಹೋಗ್ತಾ ಇದೆ, ಚನ್ನಪಟ್ಟಣ ಕೆರೆ ಅದೇ.
ಬೆಳೆಬಿಂಬ ಕೃಷಿ ಮೇಳ ವಸ್ತು ಪ್ರದರ್ಶನ ಮತ್ತು ವಿಚಾರಗೋಷ್ಠಿಗೆ ಯಲಿಯೂರು ಗ್ರಾಮ ಪಂಚಾಯಿತಿ ಸದಸ್ಯ ಆನಂದ್ ವೀರವರು ಜ್ಯೋತಿ ಬೆಳಗಿಸಿ ಮಾತನಾಡಿದರು.
ಭಾಗದಲ್ಲಿ ಕುಂತಿರುವಂತಹ ರೈತ ಬಾಂಧವರು ಹಾಗೂ ನಮ್ಮ ವಿದ್ಯಾರ್ಥಿ ಮಿತ್ರರೇ, ಈ ಕಾರ್ಯಕ್ರಮವನ್ನ ಏನು ಅಚ್ಚುಕಟ್ಟಾಗಿ ಇವತ್ತು ಈ ನಮ್ಮ GKVK ಹುಡುಗರು ಮಾಡಿದ್ರು ಅಂದ್ರೆ 90 ದಿವಸ ಮಾಡಿರುವಂತದ್ನ ಇವತ್ತು ಲಾಸ್ಟ್ ದಿವಸ ನೋಡ್ಸಂತ ಒಂದು ಕಾರ್ಯಕ್ರಮ. ಹಂಗಾಗಿ ಇವತ್ತು 90 ದಿವಸ ಅವರೇನು ಇದೇ ತರ ಮಾಡ್ಕೊಂಡು.
ಯಡಿಯೂರು ಗ್ರಾಮದ ರೈತ ನಾಗರಾಜುರವರ ತೋಟದಲ್ಲಿ ಸುಮಾರು 100 ದಿನಗಳ ಕಾಲ ಜಿಕೆವಿಕೆ ಕೃಷಿ ಪದವಿ ವಿದ್ಯಾರ್ಥಿಗಳು ಯಲಿಯೂರಿನಲ್ಲಿ ಕೃಷಿಯಲ್ಲಿ ತೊಡಗಿಸಿಕೊಂಡು ರೈತರಿಗೆ ಬೆಳೆ ಬೆಳೆಯಲು ಮಣ್ಣು ಪರೀಕ್ಷೆ, ಯಾವ ರೀತಿಯಲ್ಲಿ ಭೂಮಿಯನ್ನ ಹದ ಮಾಡಿ ಯಾವ ರೀತಿ ಬೆಳೆ ಬೆಳೆಯಲು ಸಹಕಾರಿಯಾಗ್ತದೆ ಅನ್ನೋದಕ್ಕೆ ಜಿಕೆವಿಕೆ ಕೃಷಿ ಪದವಿ ವಿದ್ಯಾರ್ಥಿಗಳು ಕಷ್ಟಪಟ್ಟು ವಿಧ ವಿಧಗಳ ಬೆಳೆಗಳನ್ನ ಬೆಳೆಸಿದ್ದಾರೆ ಅನ್ನೋದಕ್ಕೆ ಸಾಕ್ಷಿ ಇಲ್ಲಿದೆ. ಸಂಪೂರ್ಣವಾಗಿ ರೈತರು ನೋಡಲೇಬೇಕಾದ ಉತ್ತಮ ಬೆಳೆಗಳನ್ನ ವೀಕ್ಷಿಸಿ.
ಬಿಡುವುದೇ ಇಲ್ಲ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ. ಯಾರೋ ಅರಿಯದ ನೇಗಿಲ ಯೋಗಿಯ ಲೋಕಕ್ಕೆ ಅನ್ನವ ನೀಡುವನು. ಹೆಸರನ್ನು ಬಯಸದೆ ಅತಿ ಸುಖ ಗಳಿಸದೆ ದುಡಿಯುವನು ಗೌರವ ಕಾಶಿಗೆ. ನೇಗಿಲ ಕುಲದನು ಅಡಗಿದೆ ಕರ್ಮ.
ನೇಗಿಲ ಕೊಳಗಳು ಅಡಗಿದೆ ಕರ್ಮ, ನೇಗಿಲ ಮೇಲೆ ನಿಂತಿದೆ ಧರ್ಮ, ನೇಗಿಲ ಮೇಲೆ ನಿಂತಿದೆ ಧರ್ಮ. ಉಳುವ ಯೋಗಿಯ ನೋಡಲ್ಲಿ, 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 ಉಳುವ ಯೋಗಿಯ ನೋಡಲ್ಲಿ.
ಬೆಳೆಬಿಂಬ ಕೃಷಿ ಮೇಳ ವಸ್ತು ಪ್ರದರ್ಶನ ಮತ್ತು ವಿಚಾರಗೋಷ್ಠಿಗೆ ಬೆಂಗಳೂರು ಕೃಷಿ ವಿಶ್ವವಿದ್ಯಾನಿಲಯ ವಿಸ್ತರಣಾ ನಿರ್ದೇಶಕರಾದ ಡಾಕ್ಟರ್ ವೈಎನ್ ಶಿವಲಿಂಗಯ್ಯರವರು, ಬೆಂಗಳೂರು ಕೃಷಿ ವಿಶ್ವವಿದ್ಯಾಲಯ ಕೃಷಿ ವಿಸ್ತರಣೆ ವಿಭಾಗ ಸಹಾಯಕ ಪ್ರಾಧ್ಯಾಪಕರು ಮತ್ತು ಸಹ ಸಂಯೋಜಕರಾದ ಡಾಕ್ಟರ್ ಎಚ್ಕೆ ಪಂಕಜರವರು, ವಿಜಯಪುರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ದಿನ್ನೂರು ವೆಂಕಟೇಶ್ ರವರು, ಯಲಿಯೂರು ಗ್ರಾಮ ಪಂಚಾಯಿತಿ ಸದಸ್ಯರುಗಳಾದ ಆನಂದ್ ವೀರವರು, ಕೆಎಂ ನೇತ್ರಾವತಿ ಮಂಜುನಾಥ್, ರೂಪಾ ಚಿಕ್ಕಣ್ಣ, ಪವಿತ್ರ ಆರ್ ಸೋಮಶೇಖರ್, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಜಂಟಿ ಕೃಷಿ ನಿರ್ದೇಶಕರಾದ ಕಲಾವತಿ ಬಿಜಿ, ದೇವನಹಳ್ಳಿ ಸಹಾಯಕ ಕೃಷಿ ನಿರ್ದೇಶಕರಾದ ಸುಶೀಲಮ್ಮ, ದೇವನಹಳ್ಳಿ ಹಿರಿಯ ಸಹಾಯಕ ತೋಟಗಾರಿಕಾ ನಿರ್ದೇಶಕರಾದ ಮಲ್ಲಿಕಾರ್ಜುನ್ ಬಾಬು ಬಿಎಂ, ಪಶು ಆಸ್ಪತ್ರೆ ಮುಖ್ಯ ವೈದ್ಯಾಧಿಕಾರಿಗಳು ಆಡಳಿತ ಡಾಕ್ಟರ್ ನಾರಾಯಣಸ್ವಾಮಿ ಎಸ್, ಬೆಂಗಳೂರು ಕೀಟಶಾಸ್ತ್ರ ವಿಭಾಗ ಕೃಷಿ ವಿಶ್ವವಿದ್ಯಾಲಯದ ಪ್ರಾಧ್ಯಾಪಕರಾದ ಡಾಕ್ಟರ್ ಕೆವಿ ಪ್ರಕಾಶ್, ಬೆಂಗಳೂರು ಕೃಷಿ ವಿಶ್ವವಿದ್ಯಾಲಯದ ಬೀಜ ವಿಜ್ಞಾನ ಮತ್ತು ತಂತ್ರಜ್ಞಾನ ವಿಭಾಗ ಸಹಾಯಕ ಪ್ರಾಧ್ಯಾಪಕರಾದ ಡಾಕ್ಟರ್ ಕೆಜೆ ಸೌಮ್ಯರವರು ಕೃಷಿ ಪದವಿ ವಿದ್ಯಾರ್ಥಿಗಳಿಗೆ ಬೆಳೆ ಬೆಳೆಯಲು ರೈತ ನಾಗರಾಜು ಹಾಗೂ ಸಹಾಯ ಸಹಕಾರವನ್ನು ನೀಡಿ ಕೆಂಪಣ್ಣ ಚಿಕ್ಕಣ್ಣರವರುಗಳು ಬೆಳೆದಂತಹ ಬೆಳೆಯನ್ನ ಆಗಮಿಸಿದಂತಹ ಗಣ್ಯರು ಹಾಗೂ ರೈತರು ಜನಸಾಮಾನ್ಯರ ಭೇಟಿಯನ್ನ ನೀಡಿ ಬೆಳೆಗಳು ಬೆಳೆದಿರೋದನ್ನ ನೋಡಿ ಕಣ್ತುಂಬಿಸಿಕೊಂಡು ಸಂತೋಷಪಟ್ಟು ಕೃಷಿ ಪದವಿ ವಿದ್ಯಾರ್ಥಿಗಳ ಪಟ್ಟ ಶ್ರಮಕ್ಕೆ ಉತ್ತಮ ಪ್ರತಿಫಲ ಸಿಕ್ಕಿದೆ ಅಂತ ಹೇಳಿ ಸಂತೋಷವನ್ನ ಪಟ್ಟರು. ಇದೇ ಸಂದರ್ಭದಲ್ಲಿ ಗಣ್ಯರನ್ನ ಹಾಗೂ ರೈತರಿಗೆ ಸಹಾಯ ಸಹಕಾರ ನೀಡಿದವರನ್ನ ಸನ್ಮಾನಿಸಿ ಗೌರವಿಸಿದ್ರು.
ಕರ್ಮದ ಗತಿಯನ್ನು ತಿಳಿಯೋ ಮನುಜ, ಜೀವನ ನಡೆವುದು ಸುಂದರ ಸಹಜ. ಕರ್ಮದ ಗತಿಯನ್ನು ತಿಳಿಯೋ ಮನುಜ, ಜೀವನ ನಡೆವುದು ಸುಂದರ ಸಹಜ. ಆತ್ಮಜ್ಞಾನ ಪರಮಾತ್ಮ ಜ್ಞಾನದಲ್ಲಿ, ಆತ್ಮಜ್ಞಾನ ಪರಮಾತ್ಮ ಜ್ಞಾನದಲ್ಲಿ ದೊರೆವುದು ಗುಣ ಭಂಡಾರದ ಕಣಜ. ಕರ್ಮದ ಗತಿಯನ್ನು ತಿಳಿಯೋ ಮನುಜ, ಜೀವನ ನಡೆವುದು ಸುಂದರ ಸಹಜ.
ಕರ್ಮದ ಗತಿಯನ್ನು ತಿಳಿಯೋ ಮನುಜ, ಜೀವನ ನಡೆವುದು ಸುಂದರ ಸಹಜ. ಆತ್ಮಿಕ ಸ್ಥಿತಿಯಲ್ಲಿರುತ್ತ ಕರ್ಮವ ಮಾಡುವುದುಚಿತ.
ಸ್ಥಿತಿಯಲ್ಲಿರುತ್ತ ಕರ್ಮವ ಮಾಡುವುದುಚಿತ.
ಕರ್ಮದಂತೆಯೇ ಫಲವ ಪಡೆವೆ, ಅದರನುಸಾರ ಜನ್ಮವ ಪಡೆವೆ. ಹೋ, ಕರ್ಮದಂತೆಯೇ ಫಲವ ಪಡೆವೆ, ಅದರನುಸಾರ ಜನ್ಮವ ಪಡೆವೆ. ಸುಖ ದುಃಖದ ಈ ನಾಟಕದಾಟಕ್ಕೆ, ಸುಖ ದುಃಖದ ಈ ನಾಟಕದಾಟಕ್ಕೆ ಕರ್ಮವೇ ಮೂಲವೆಂಬುದು ನಿಜವೇ. ಶಿವಜ್ಞಾನದಿ ನೀ ಪುಣ್ಯವ ಪಡೆವೆ. ಕರ್ಮದ ಗತಿಯನ್ನು ತಿಳಿಯೋ ಮನುಜ, ಜೀವನ ನಡೆವುದು ಸುಂದರ ಸಹಜ.
ಕರ್ಮದ ಗತಿಯನ್ನು ತಿಳಿಯೋ ಮನುಜ, ಜೀವನ ನಡೆವುದು ಸುಂದರ ಸಹಜ.
ಸಂಕಲ್ಪಗಳೇ ಕರ್ಮಕ್ಕೆ ಮೂಲ, ವಿಶಾಲವಾಗಿದೆ ಇದರ ಜಾಲ. ಓ, ಸಂಕಲ್ಪಗಳೇ ಕರ್ಮಕ್ಕೆ ಮೂಲ, ವಿಶಾಲವಾಗಿದೆ ಇದರ ಜಾಲ. ಮಾಯೆ ಹಾಕುವುದು ನಿತ್ಯವು ಗಾಳ.
news Karnataka 1 TV ಸಂಪಾದಕರು, ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಶಕ್ತಿ ರೂಪನು ಅವಿನಾಶಿಯು.